ಈ ಸಣ್ಣ ಕಾರ್ಯಕ್ರಮವನ್ನು ಮಾಡಿದ್ದೀವಿ ಇಲ್ಲಿ. ಇದೇ ಥರ ಮುಂದೆ ಎಲ್ಲ ಭಾಗಗಳಲ್ಲೂ, ಎಲ್ಲ ವಾರ್ಡ್ಗಳಲ್ಲೂ ನಾವು ಒಂದೊಂದು ಮಾಡ್ತಾ ಇರ್ತೀವಿ.
ಈ ವಿಶ್ವಮಾನವ ಸಂದೇಶ ಕೃತಿಗಳು ಅದು ಸುಮಾರು ಒಂದು ಹತ್ತು ಸಾವಿರ ಬೇರೆ ಬೇರೆ ಭಾಗದೊಳಗೆ ಹಂಚುವಂಥ ಕಾರ್ಯಕ್ರಮ ಇದೆ.
ಈ ರೀತಿಯಾದಂಥ ಒಂದು ಹೊಸ ಪ್ರಯೋಗನ ಮಾಡಿರ್ತಕ್ಕಂಥ ನಮ್ಮ ಶ್ರೀಧರ್ ಸರ್ಗೆ ಮತ್ತು ಶಿವಕುಮಾರ್ ಅವ್ರಿಗೆ ಮೊದಲನೇದಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ.
ಕುವೆಂಪು ಅವರ ಜನ್ಮದಿನೋತ್ಸವ ಅನ್ನೋದು ಒಂದು ದೊಡ್ಡ ಕಲ್ಪನೆ ಇತ್ತು. ಅದನ್ನು ಯಶಸ್ವಿ ಮಾಡೋಕ್ಕಾಗಲಿಲ್ಲ, ಶಾಲೆಗಳು ರಜೆ ಇತ್ತು. ಈ ಸಣ್ಣ ಕಾರ್ಯಕ್ರಮವನ್ನು ಮಾಡಿದ್ದೀವಿ ಇಲ್ಲಿ. ಇದೇ ಥರ ಮುಂದೆ ಎಲ್ಲ ಭಾಗಗಳಲ್ಲೂ, ಎಲ್ಲ ವಾರ್ಡ್ಗಳಲ್ಲೂ ನಾವು ಒಂದೊಂದು ಮಾಡ್ತಾ ಇರ್ತೀವಿ. ಅದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗ ಜನಗಳು ಭಾಗವಹಿಸಬೇಕು, ಶಾಲೆಗಳು ಸಹಕಾರ ಕೊಡಬೇಕು ಅಂಥೇಳಿ ನಾನು ಕೇಳ್ಕೊತಾ ಇದ್ದೀನಿ.
ಸರ್, ಇವತ್ತು ಕರ್ನಾಟಕ ಜ್ಞಾನ ವಿಜ್ಞಾನ ಬೆಂಗಳೂರು ನಗರ ಜಿಲ್ಲೆ ಶ್ರೀಧರ್ ಸರ್ ಅವರ ಒಂದು ಮಾರ್ಗದರ್ಶನದಲ್ಲಿ ಹಾಗೂ ಅವರ ಒಂದು ನೇತೃತ್ವದಲ್ಲಿ ನಮ್ಮ ಗಾಂಧಿನಗರದ ಅಧ್ಯಕ್ಷರಾದ ಶಿವಕುಮಾರ್ ಅವರು ಈ ಒಂದು ಮಕ್ಕಳಿಗೆ ಚಿತ್ರ ಬಿಡಿಸುವ ಕಾರ್ಯಕ್ರಮ ಹಾಗೂ ಪ್ರಬಂಧ ಸ್ಪರ್ಧೆ ಈ ರೀತಿ ಹಲವಾರು ಒಳ್ಳೆ ಒಳ್ಳೆ ಮಕ್ಕಳನ್ನ ಆ್ಯಕ್ಟಿವ್ ಆಗಿಡೋದಕ್ಕೋಸ್ಕರ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಇದು ಹತ್ತನೇ ಕಾರ್ಯಕ್ರಮ ಗಾಂಧಿನಗರದಲ್ಲಿ ಅವ್ರು ಮಾಡ್ತಾ ಇರ್ತಕ್ಕಂಥದ್ದು ನಾನು ಕೇಳ್ಪಟ್ಟೆ. ನಿಜವಾಗ್ಲೂ ತುಂಬ ಸಂತೋಷ ಆಯಿತು. ಯಾಕಂದರೆ ಬೆಂಗಳೂರಲ್ಲಿ ಅಷ್ಟು ವಿಧಾನಸಭಾ ಕ್ಷೇತ್ರ ಇದೆ, ಅದರಲ್ಲಿ ಗಾಂಧಿನಗರದಲ್ಲೇ ಹತ್ತು ಮಾಡಿದ್ದಾರೆ ಅಂತ ಹೇಳಿದ್ರೆ ಈ ರೀತಿ ಎಲ್ಲ ಕಡೆಯೂ ನಡೆದ್ರೆ ಭಾಳ ಚೆನ್ನಾಗಿರುತ್ತೆ. ಯಾಕಂದರೆ ಒಂದು ನಮ್ಮ ವಿಜ್ಞಾನ ಬೆಳೆಯುತ್ತೆ, ಮಕ್ಕಳಿಗೆ ಜ್ಞಾನಶಕ್ತಿ ಜಾಸ್ತಿ ಸಿಗುತ್ತೆ. ಮತ್ತು ಅವರು ಇವಾಗ ನೋಡಿ ಆ ಚಿತ್ರಕಲೆ ಅವ್ರ ಹತ್ರ ಇರುತ್ತೆ ಪ್ರತಿಭೆ, ಆ ಪ್ರತಿಭೆನ ಎಲ್ಲಾದರೂ ಒಂದು ಜಾಗದಲ್ಲಿ ಎಕ್ಸಿಬಿಟ್ ಆಗಬೇಕದು ಎಲ್ಲೂ ಆಗಲ್ಲ ಅಂತ ಹೇಳಿದ್ರೆ ಪ್ರಯೋಜನ ಇಲ್ಲ. ಈ ರೀತಿ ಸಣ್ಣ ಸಣ್ಣ ಒಂದು ವೇದಿಕೆಗಳು ಸಿಕ್ಕಾಗ ಅವ್ರು ಇನ್ನೂ ಹೆಚ್ಚಿಗೆ ಇವತ್ತೇನು ತಪ್ಪು ಮಾಡಿರ್ತಾರೆ ಅದನ್ನು ನಾಳೆ ಇನ್ನೂ ದೊಡ್ಡದಾಗಿ ಮಾ ಸರಿಪಡಿಸ್ಕೊಂಡು ಇನ್ನೂ ದೊಡ್ಡದಾಗಿ ಒಳ್ಳೆ ರೀತಿಯಲ್ಲಿ ಅದನ್ನು ಮಾಡಬೇಕು ಅಂತ ಬಿಟ್ಟು ಅವ್ರಿಗೂ ಒಂದು ರೀತಿ ಒಂದು ಮನಸ್ಸು ಬರುತ್ತೆ. ಇನ್ನೂ ಹೆಚ್ಚು ಹೆಚ್ಚು ಬರೀ ಗಾಂಧಿನಗರದಲ್ಲೆಲ್ಲ ಇಡೀ ಬೆಂಗಳೂರಾದಂಥ karnataka ದಲ್ಲಿ ಎಲ್ಲ ಕಡೆಯೂ ಈ ಕಾರ್ಯಕ್ರಮಗಳನ್ನ ಮಾಡಿ ಅಂತ ಎಲ್ಲರಲ್ಲೂ ನಾನು ಕೈ ಮುಗಿದು ವಿನಂತಿ ಮಾಡಿ ಕೇಳ್ಕೊತೀನಿ. ಈ ರೀತಿಯಾದಂಥ ಒಂದು ಹೊಸ ಪ್ರಯೋಗನ ಮಾಡಿರ್ತಕ್ಕಂಥ ನಮ್ಮ ಶ್ರೀಧರ್ ಸರ್ಗೆ ಮತ್ತು ಶಿವಕುಮಾರ್ ಅವ್ರಿಗೆ ಮೊದಲನೇದಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಇನ್ನೂ ಹೆಚ್ಚು ಹೆಚ್ಚಿಗೆ ಮಾಡಿ ನಮ್ಮ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಸಾಹೇಬ್ರ ಒಂದು ಬೆಂಬಲ ಯಾವತ್ತೂ ಈ ರೀತಿಯಾದಂಥ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳಿಗೆ ಇದ್ದೇ ಇದೆ. ಅವರು ಇದ್ದರೂ ಸರಿ, ಅವರು ಇವತ್ತು ಕಾರಣಾಂತರದಿಂದ ಭಾಳ ಕೆಲಸ ಒತ್ತಡಗಳಿಂದ ಬಂದಿಲ್ಲ, ಬಟ್ ಇಲ್ಲ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಈ ಕಾರ್ಯಕ್ರಮಕ್ಕೆ ಬಂದಿರೋರು. ಹಾಗಾಗಿ ಅವ್ರ ಸಪೋರ್ಟ್ ಅಂತೂ ಯಾವತ್ತೂ ನಿಮ್ಗೆ ಇದ್ದೇ ಇದೆ, ಅದರಲ್ಲಿ ಎರಡನೇ ಸಂಶಯನೇ ಬೇಡ ನಿಮಗೆ. ಖಂಡಿತವಾಗ್ಲೂ ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮ ಮಾಡ್ಕೊಂಬನ್ನಿ, ಎಲ್ಲ ಒಳ್ಳೆಯದಾಗುತ್ತೆ, ಎಲ್ರಿಗೂ ಒಳ್ಳೆಯದಾಗಲಿ.
ಬಂಧುಗಳೇ, ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಬಗ್ಗೆ ಸದಾಭಿಪ್ರಾಯವನ್ನು ತಿಳಿಸಿದಂಥ ಈ ಬ್ಲಾಕ್ ಪ್ರೆಸಿಡೆಂಟ್ ಆದಂಥ ಶರಣ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ನಾಳೆ ದಿವಸ ಕುವೆಂಪು ಅವ್ರ ದಿನಾಚರಣೆನ ನಮ್ಮ ಬೆಂಗಳೂರು ನಗರದ ಜಿಲ್ಲೆ ಹದಿನೈದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾರು ಮಹನೀಯರಿದ್ದಾರೆ ಎಲ್ಲ ಪುತ್ಥಳಿಗಳಿಗೆ ಪುಷ್ಪನಮನ ಸಲ್ಲಿಸೋದ್ರ ಮೂಲಕ ಕುವೆಂಪು ಅವರ ಈ ವಿಶ್ವಮಾನವ ಸಂದೇಶ ಪ್ರತಿಗಳು ಕೃತಿ ಏನಿದೆ ಇದನ್ನು ಹಂಚೋರಿದ್ದಾರೆ. ಅದು ಸುಮಾರು ಒಂದು ಹತ್ತು ಸಾವಿರ ಇದನ್ನು ಪ್ರತಿಗಳನ್ನ ಬೇರೆ ಬೇರೆ ಭಾಗದೊಳಗೆ ಹಂಚುವಂಥ ಕಾರ್ಯಕ್ರಮ ಇದೆ. ಶಿವಕುಮಾರ್ ಅವರು ಮತ್ತು ಶರಣ ಅವರು ಭಾಗವಹಿಸ್ತಾ ಇರೋದು ಭಾಳ ಸಂತೋಷದ ವಿಚಾರ. ಶಿವಕುಮಾರ್ ಅವರು ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಮುಂದೆ ಇರುವಂಥ ಕಾರ್ಯಕ್ರಮದೊಳಗಿರ್ತಾರೆ. ಅಲ್ಲಿ ಡಾಕ್ಟರ್ ನಾ ಗೀತಾಚಾರ್ಯ ಅವರು ಭಾಗವಹಿಸ್ತಾರೆ. ಇನ್ನು ಗಾಂಧಿ ಪ್ರತಿಮೆ ಹತ್ರ ನಮ್ಮ ಈ ಬ್ಲಾಕ್ ಪ್ರೆಸಿಡೆಂಟ್ ಆದಂಥ ಕಾಂಗ್ರೆಸ್ನ ಬ್ಲಾಕ್ ಪ್ರೆಸಿಡೆಂಟ್ ಆದಂಥ ಶರಣ ಅವರ ನೇತೃತ್ವ ತಗೊಂಡಿದ್ದಾರೆ. ಇಬ್ಬರು ಅತ್ಯಂತ ಯಶಸ್ವಿಯಾಗಿ ನಡೆಸ್ತಾರೆ. ಇದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಎಲ್ಲ ವಿಧಾನಸಭಾ ಕ್ಷೇತ್ರದ ಆಯಾ ಭಾಗದ ಜ್ಞಾನ ವಿಜ್ಞಾನ ಸಮಿತಿ ಅಧ್ಯಕ್ಷರುಗಳು ಮಾಡ್ತಾಯಿದ್ದಾರೆ. ಅವರೆಲ್ಲರ ಶ್ರಮಕ್ಕೆ ನಾಳೆ ಬೆಲೆ ಸಿಗುತ್ತೆ ಅಂತ ನಾನು ಭಾವಿಸ್ತಾ ಮತ್ತೆ ಶರಣವರ ಹತ್ರನೇ ಬರ್ತೀನಿ. ಅವ್ರು ಕೊಟ್ಟಿರುವಂಥ ಬೆಂಬಲ ಇವತ್ತು ನಮಗೆ ಇನ್ನಷ್ಟು ಕೆಲಸ ಮಾಡೋದಕ್ಕೆ ಶಕ್ತಿ ತುಂಬಿದೆ ಅಂತ ನಾನು ಹೇಳ್ತಾ ನಾನು ಮಾತಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ.